ನಮಸ್ಕಾರ. ಇಂದು 11.03.2024ರಂದು ನಡೆದಿರುವಂತಹ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024ರ 9ನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಈ ಪ್ರಶ್ನೆ ಪತ್ರಿಕೆಗೆ ಇರುವಂತಹ ಅಂಕಗಳು 100 ಅಂಕಗಳಾಗಿರುವಂಥದ್ದು. ಇನ್ನು ಉತ್ತರಿಸುವುದಕ್ಕೆ ಇರುವಂತಹ ಸಮಯಾವಕಾಶ 3 ಗಂಟೆ 15 ನಿಮಿಷಗಳು ಸಮಯಾವಕಾಶ ಇರುವಂತದ್ದಾಗಿದೆ. ವಿದ್ಯಾರ್ಥಿಗಳಿಗೆ ಇಲ್ಲಿ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಮೊದಲನೇ ಸೂಚನೆ, ಪ್ರಶ್ನೆಗಳನ್ನು ನಿಧಾನವಾಗಿ ಓದಿ ಅರ್ಥೈಸಿಕೊಳ್ಳಿರಿ ಅಂತ ಹೇಳಿರುವಂತದ್ದು. ಎರಡನೇ ಸೂಚನೆ, ಪ್ರಶ್ನೆಗಳಿಗೆ ನೀಡಿರುವ ಸೂಚನೆಗಳಂತೆ ಅಂದವಾಗಿ ಸ್ಪಷ್ಟವಾಗಿ ಉತ್ತರ ಬರೆಯಿರಿ ಅಂತ ಕೇಳಿರುವಂತದ್ದು. ಅಲ್ಲಿ ಸೂಚನೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಅದನ್ನ ಓದಿ ಅರ್ಥ ಮಾಡಿಕೊಂಡು ಅಂದವಾಗಿ ಮತ್ತು ಸ್ಪಷ್ಟವಾಗಿ ಉತ್ತರಿಸಬೇಕಾಗಿರುವಂತದ್ದು ಆಗಿದೆ. ಮೊದಲನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ ಅಂತ ಹೇಳಿ ಕೇಳಿರುವಂತದ್ದು. 6 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ 1 ಅಂಕದಂತೆ ಒಟ್ಟು 6 ಅಂಕಗಳು ಇಲ್ಲಿರುವಂತದ್ದಾಗಿದೆ. ಮೊದಲನೇ ಪ್ರಶ್ನೆ, ಏನ್ರಪ್ಪ ದೈವದವರು ಏನು ಹೇಳ್ತೀರಾ ಹೇಳ್ರಿ ಅಂತ ಹೇಳಿ ಇರುವಂತದ್ದಾಗಿದೆ. ಈ ವಾಕ್ಯದಲ್ಲಿ ಸಜಾತಿ ಮತ್ತು ವಿಜಾತಿ ಸಂಯುಕ್ತಾಕ್ಷರವನ್ನು ಒಳಗೊಂಡ ಪದ. ಇಲ್ಲಿ ಸಜಾತಿ ಮತ್ತು ವಿಜಾತಿ ಎರಡು ಸಂಯುಕ್ತಾಕ್ಷರಗಳನ್ನು ಒಳಗೊಂಡಿರುವಂತಹ ಪದ ಯಾವುದು ಅನ್ನೋದು ಕೇಳಿರುವಂತದ್ದು. ಎ ದೈವದವರು, ಬಿ ಏನ್ರಪ್ಪ, ಸಿ ಹೇಳ್ತೀರಾ, ಡಿ ಹೇಳ್ರಿ. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಇರುವಂಥದ್ದು, ಎಲ್ಲಾ ಮಕ್ಕಳಿಗೂ ಪಿತ್ರಾರ್ಜಿತ ಆಸ್ತಿಯ ಮೇಲೆ ಹಕ್ಕು ಇರುತ್ತದೆ. ಇಲ್ಲಿ ಪಿತ್ರಾರ್ಜಿತ ಎಂಬ ಪದವು ಈ ಸಂಧಿಗೆ ಉದಾಹರಣೆ. ಎ ವೃದ್ಧಿ ಸಂಧಿ, ಬಿ ಎಣ್ ಸಂಧಿ, ಸಿ ಗುಣಸಂಧಿ, ಡಿ ಲೋಪ ಸಂಧಿ. ಇನ್ನು ಮೂರನೇ ಪ್ರಶ್ನೆ, ರಾಮನಿಗೆ ವಿಪರೀತ ತಲೆನೋವು ಬಂದಿದ್ದರಿಂದ ಅವನು ಆಸ್ಪತ್ರೆಗೆ ಹೋದನು. ಇಲ್ಲಿ ತಲೆನೋವು ಎಂಬ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ತತ್ಪುರುಷ, ಬಿ ಕರ್ಮಧಾರೆಯ, ಸಿ ದ್ವಿಗು, ಡಿ ಕ್ರಿಯಾ ಸಮಾಸ ಆಗಿರುವಂಥದ್ದು. ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಉತ್ತರ ಬರೆಯಬೇಕಾಗಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಅರಮನೆಯ ಮೊದಲ ಅಂತಸ್ತಿನಲ್ಲಿ ಪುಟ್ಟ ದೇವಾಲಯವಿದೆ. ಈ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಕೂಡಿದೆ. ಇಲ್ಲಿ ಸಪ್ತಮಿ ವಿಭಕ್ತಿಗೆ ಉದಾಹರಣೆಯಾದ ಪದ ಯಾವುದು ಅಂತ ಕೇಳಿದ್ರು. ಸಪ್ತಮಿ ಪದಕ್ಕೆ ಉದಾಹರಣೆಯಾಗಿರುವಂಥದ್ದು. ಎ ಚಿತ್ರ ಕೆಲಸಗಳಿಂದ, ಬಿ ಅರಮನೆಯ, ಸಿ ಹಾಲುಗಲ್ಲಿನ, ಡಿ ಅಂತಸ್ತಿನಲ್ಲಿ. ಇನ್ನು ಐದನೇ ಪ್ರಶ್ನೆ ಇರುವಂಥದ್ದು, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು? ಇಲ್ಲಿ ಕಾರ್ಯ ಎಂಬ ಪದವು ತದ್ಭವ ರೂಪ. ಎ ಕಜ್ಜ, ಬಿ ಕ್ರಿಯೆ, ಸಿ ಕರ್ಮ, ಡಿ ಕಂಚು. ಇನ್ನು ಆರನೇ ಪ್ರಶ್ನೆ ಇರುವಂಥದ್ದು, ಈ ವಾಕ್ಯಗಳನ್ನು ಗಮನಿಸಿ ಸರಿಯುತ್ತರ ಆಯ್ಕೆ ಮಾಡಿರಿ ಅಂತ ಹೇಳಿ ಕೇಳಿರುವಂಥದ್ದು. ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಎರಡನೇದು, ವಿದ್ಯಾರ್ಥಿಗಳಾದ ನಾವು ಪಾಠವನ್ನು ಸರಿಯಾಗಿ ಕೇಳೋಣ. ಮೂರನೇದು, ಭೀಮನಿಗೆ ಶುಭವಾಗಲಿ. ಇವುಗಳಲ್ಲಿ ವಿದ್ಯಾರ್ಥಕ ಕ್ರಿಯಾರೂಪಕ್ಕೆ ಉದಾಹರಣೆಯಾದ ವಾಕ್ಯಗಳು ಯಾವುದು ಅಂತ ಕೇಳಿರುವಂಥದ್ದು.
ಈ ಜೋಡಿಗಳಲ್ಲಿ ಯಾವುದು ಬರುತ್ತೆ ಅನ್ನೋದನ್ನ ಆಯ್ಕೆ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇನ್ನು ಎರಡನೇ ವಿಭಾಗದಲ್ಲಿ ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಕೇಳಿರುವಂತದ್ದು. 4 ಪ್ರಶ್ನೆವೇ, ಪ್ರತಿಯೊಂದು ಸರಿ ಉತ್ತರಕ್ಕೂ 1 ಅಂಕದಂತೆ ಒಟ್ಟು 4 ಅಂಕಗಳು ಇಲ್ಲಿರುವಂತದ್ದು. 7ರಿಂದ 10ರವರೆಗಿನ ಪ್ರಶ್ನೆಗಳು. ಇಲ್ಲಿ ಗದ್ಯ ಭಾಗವನ್ನು ಕೊಟ್ಟಿರುವಂತದ್ದಾಗಿದೆ. ಒಮ್ಮೆ ದೇವಸಭೆ ನಡೆದಿದ್ದಾಗ ಇಂದ್ರನು ಭೂಲೋಕದಲ್ಲಿ ಸತ್ಯವಂತ ಅರಸ ಯಾರು ಎಂದು ವಶಿಷ್ಠರಲ್ಲಿ ವಿಚಾರಿಸಿದನು. ಆಗ ಅವನು ಅಯೋಧ್ಯೆಯನ್ನು ಆಳುತ್ತಿರುವ ಹರಿಶ್ಚಂದ್ರನ ಹೆಸರನ್ನು ಹೇಳಿ ಆತನ ಸತ್ಯನಿಷ್ಠೆಯನ್ನು ವಿವರಿಸಿದನು. ವಶಿಷ್ಠ ಹೇಳಿದ್ದನ್ನೆಲ್ಲ ವಿರೋಧಿಸುವ ಸ್ವಭಾವದವನಾದ ವಿಶ್ವಾಮಿತ್ರ ಅದನ್ನು ಅಲ್ಲಗಳೆದನು. ಸಾಲದಕ್ಕೆ ಹರಿಶ್ಚಂದ್ರನ ಬಾಯಿಯಿಂದ ಸುಳ್ಳು ಹೇಳಿಸಿಯೇ ಸಿದ್ಧ ಎಂದು ಪಂಥ ಒಡ್ಡಿದನು. ಏಳನೇ ಪ್ರಶ್ನೆ, ಅರಸ ಅನ್ನೋದು ರೂಢನಾಮ ಆದ್ರೆ ಅಯೋಧ್ಯೆ ಅನ್ನೋದು ಏನಾಗಿದೆ ಅನ್ನೋದನ್ನ ಉತ್ತರಿಸಬೇಕಾಗಿರುವುದು. ಇನ್ನು ವಿಚಾರಿಸಿದನು, ಇದು ವಿಚಾರಿಸುವಾಗಿರುವ ಆದ್ರೆ ವಿವರಿಸಿದನು ಇಲ್ಲಿ ಏನಾಗ್ಬೇಕು ಅನ್ನೋದನ್ನ ಉತ್ತರಿಸಬೇಕು. ಪಂಥ ಒಡ್ಡು ಅಂದ್ರೆ ಸವಾಲ, ಅಲ್ಲಗಳೆ, ಅಲ್ಲಗಳೆ ಅನ್ನೋದಕ್ಕೆ ಏನಾಗುತ್ತೆ ಅನ್ನೋದನ್ನ ಉತ್ತರಿಸಬೇಕು. ಸತ್ಯ ಸುಳ್ಳು ಆದ್ರೆ ಸ್ವಭಾವ ಅನ್ನೋದು ಏನಾಗುತ್ತೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಮೂರನೇ ವಿಭಾಗದಲ್ಲಿ ಎ ಕೊಟ್ಟಿರುವ ನಾಟಕದ ಸಂಭಾಷಣೆಯನ್ನು ಓದಿ 11ರಿಂದ 14ರವರೆಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. 4 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು 4 ಅಂಕಗಳಿರುವಂಥದ್ದು. ಇಲ್ಲಿ ನಾಟಕದ ಸಂಭಾಷಣೆಯನ್ನು ಗಮನಿಸಿ. ಮಹಾರಾಣಿ: ಮಹಾಮಂತ್ರಿಗಳೇ, ಅವಸರದಲ್ಲಿ ಮಂತ್ರಾಲೋಚನೆಗೆ ಸಭೆ ಕರೆಯುವ ಅವಶ್ಯಕತೆ ಇದೆ ಎಂದು ಕೋರಲು ಕಾರಣವೇನು? ರಾಜ್ಯದಲ್ಲಿ ಎಲ್ಲವೂ ಕ್ಷೇಮವಷ್ಟೇ. ವರ್ಧಮಾನ ಸಿದ್ಧಾಂತಿ: ತಾಯಿ, ಪ್ರಜೆಗಳೆಲ್ಲ ಕ್ಷೇಮವಾಗಿದ್ದಾರೆ, ರಾಜ್ಯವೂ ಸುಭಿಕ್ಷವಾಗಿದೆ. ಗೋವೆಯ ಪೋರ್ಚುಗೀಸ್ ಗವರ್ನರ್ ಲೂಯಿಸ್ ಅಟಾಯಿಡೆ ಉದ್ದಟತನದ ಪತ್ರವೊಂದನ್ನು ಕಳುಹಿಸಿದ್ದಾನೆ. ಮಹಾರಾಣಿ: ಏನಿದು ಪತ್ರದಲ್ಲಿ? ಸಿದ್ಧಾಂತಿ: ಕಾರಭಾರಿಗಳೇ, ಪತ್ರವನ್ನು ಓದಿರಿ. ಸತ್ರಾಜಿತ: ಹಾಡುವಳ್ಳಿ ಗೇರುಸೊಪ್ಪೆಗಳ ಮಹಾರಾಣಿಗೆ ಗೋವೆಯ ಗವರ್ನರ್ ಲೂಯಿಸ್ ಅಟಾಯಿಡೆಯ ಶುಭಾಶಯಗಳು. 11ನೇ ಪ್ರಶ್ನೆ, ಅವಸರದಲ್ಲಿ ಸಭೆ ಕರೆಯುವ ಉದ್ದೇಶವೇನು ಅಂತ ಕೇಳಿರುವ. ಎರಡನೇ ಪ್ರಶ್ನೆ, ಉದ್ದಟತನದಿಂದ ಪತ್ರ ಬರೆದವರಾರು ಅಂತ ಹೇಳಿ ಕೇಳಿರುವ. ಅಂದ್ರೆ ಉದ್ದಟತನದಿಂದ ಯಾರು ಪತ್ರ ಬರೆದಿದ್ದಾರೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು. 13ನೇ ಪ್ರಶ್ನೆ, ಮಹಾಮಂತ್ರಿಯ ಹೆಸರೇನು ಅಂತ ಹೇಳಿ ಕೇಳಿರುವಂಥದ್ದು. ಇನ್ನು 14ನೇ ಪ್ರಶ್ನೆ, ಲೂಯಿಸ್ ಅಟಾಯಿಡೆ ಬರೆದ ಪತ್ರದಲ್ಲಿನ ಆರಂಭಿಕ ಸಾಲುಗಳನ್ನು ತಿಳಿಸಿ ಅಂತ ಕೇಳಿರುವಂಥದ್ದು. ಇನ್ನು ಇದರಲ್ಲಿ ಬಿ ಇರುವಂಥದ್ದು, ಕೊಟ್ಟಿರುವ ಪದ್ಯ ಭಾಗವನ್ನು ಓದಿ 15ರಿಂದ 16ರವರೆಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. 2 ಪ್ರಶ್ನೆ ಇವೆ, ಪ್ರತಿಯೊಂದಕ್ಕೂ ಒಂದು ಅಂಕದಂತೆ ಒಟ್ಟು 2 ಅಂಕಗಳಿರುವಂಥದ್ದು. ಹುಟ್ಟುತ್ತಾ ಹುಲ್ಲು ನಾನಾದೆ, ಬೆಳೆಯುತ್ತಾ ದಿವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ. 15ನೇ ಪ್ರಶ್ನೆ, ಬಿದಿರು ಹೇಗೆ ಬೆಳೆಯಿತು? 16ನೇ ಪ್ರಶ್ನೆ, ಬಿದಿರಿನ ಉಪಯೋಗ ತಿಳಿಸಿ ಅಂತ ಕೇಳಿರುವಂಥದ್ದು.
ಇನ್ನು ಇದರಲ್ಲಿ ಸಿ, ಕೊಟ್ಟಿರುವ ಗದ್ಯ ಭಾಗದ ಸಾರಾಂಶವನ್ನು ಓದಿ 17ನೇ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಅಲ್ಲಲ್ಲಿ ಚದುರಿ ಹೋಗಿದ್ದವರನ್ನೆಲ್ಲ ಕರೆ ಕರೆದು ಹೊಟ್ಟೆಗೆ ಸೇರಿಸಿಕೊಂಡು ಬಸ್ಸು ಹೊರಟಿದೆ, ಹೊಳೆ ದಾಟಿದ ಖುಷಿಯಲ್ಲಿ ಓಡತೊಡಗಿದೆ ನಾಗಾಲೋಟದಲ್ಲಿ. 17ನೇ ಪ್ರಶ್ನೆ, ಯಾವ ಖುಷಿಯಲ್ಲಿ ಓಡತೊಡಗಿದ್ದಾರೆ ಅನ್ನೋದನ್ನ ಉತ್ತರಿಸಬೇಕಾಗಿರುವಂಥದ್ದು 1 ಅಂಕಕ್ಕಿರುವಂಥದ್ದಾಗಿದೆ. ಇನ್ನು 4ನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ 18 ಮತ್ತು 19ನೇ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ನಾನೊಪ್ಪಲ್ಲ ಗೌಡಪ್ಪ, ಈರಣ್ಣ ಹೇಳಿದ, ನಾನು ಹಣ ಕೊಟ್ಟದ್ದು ಮಣ್ಣಿಗೆ ಹೊರತು ಅದರಲ್ಲಿ ಸಿಕ್ಕೋ ಹೊನ್ನಿಗಲ್ಲ. ಈ ಹೊನ್ನು ಬೀರಣ್ಣಂದೆ. ಯಾಕೆ ಅಂತೀರೋ, ಆ ಹೊಲ ಇವತ್ತು ಪಿತ್ರಾರ್ಜಿತ ಆಸ್ತಿ, ಏನೋ ಕಷ್ಟ ಬಂತು ಅಂತ ನನಗೆ ಮಾರಿದ. ಮಾರುವಾಗ ಅವರ ಆಗಿನ ಹೊನ್ನು ನಿಂದೇ ಅಂತ ಹೇಳಿರ್ಲಿಲ್ಲ. ಅಂದ ಮ್ಯಾಲೆ ಹೊನ್ನು ಅವನದ್ದೇ, ನಂದಲ್ಲ. ಅದೆಂಗಾದತು? ತಂಬೂಲ ಉಗದ ಮ್ಯಾಲೆ ಮತ್ತೆ ಎತ್ತಿ ಬಾಯಾಗ ಹಾಕೊಳ್ಳ ಕೆಟ್ಟತನ ಬೇಡ. ಹೊನ್ನು ಹೊಲ ಕೊಂಡುಕೊಂಡ ಈರಣ್ಣಂದೆ, ಅವನು ತಗೊಳ್ಳೋ ಹಂಗ ಮಾಡಿ ಉಪಕಾರ ಮಾಡಬೇಕು ದೈವದವರು ಎಂದು ಬೇಡಿದ ಬೀರಣ್ಣ. ಕಟ್ಟೆಯ ಮೇಲಿದ್ದ ದೈವದವರಿಗೆ ಏನೂ ತೋಚಲಿಲ್ಲ. ಕಡೆಗೆ ಮುಖ್ಯಸ್ಥನಾದ ಕೇತಮಲ್ಲ ಹೇಳಿದ, ಹೋಗಲಿ ಬಿಡಿ, ಇಬ್ಬರಿಗೂ ಬ್ಯಾಡವಾದ ಹೊನ್ನು ರಾಜ್ಯದ ಬೊಕ್ಕಸ ಸೇರಲಿ ಅಂದ. 18ನೇ ಪ್ರಶ್ನೆ, ಹೊನ್ನು ಯಾರದ್ದು ಎಂಬುದನ್ನು ತಿಳಿಸಿ ಅಂತ ಹೇಳಿ 2 ಅಂಕಕ್ಕೆ ಉತ್ತರಿಸಬೇಕಾಗಿದೆ. 19ನೇ ಪ್ರಶ್ನೆ, ಕೇತಮಲ್ಲನ ನಿರ್ಣಯವನ್ನು ನೀವು ಒಪ್ಪುವಿರಾ, ಯಾಕೆ ತಿಳಿಸಿ ಅಂತೇಳಿ 2 ಅಂಕಕ್ಕೆ ಉತ್ತರಿಸಬೇಕಾಗಿರುವ. ಇನ್ನು ಕೊಟ್ಟಿರುವ ಚಿತ್ರವನ್ನು ಗಮನಿಸಿ 20 ಮತ್ತು 21ನೇ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ, ಇದನ್ನ ಗಮನಿಸಿ ಈ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗಿರುವಂಥದ್ದು. 20ನೇ ಪ್ರಶ್ನೆ, ಚಿತ್ರದಲ್ಲಿರುವ ಜನಪದ ಕಲಾ ಪ್ರಕಾರವು ಯಾವ ಯಾವ ಸಂದರ್ಭಗಳಲ್ಲಿ ಬಳಕೆಯಾಗಿತ್ತು ತಿಳಿಸಿ ಅಂತ ಕೇಳಿರುವುದು, 2 ಅಂಕಕ್ಕಿದೆ. ಇನ್ನು 21ನೇ ಪ್ರಶ್ನೆ, ಈ ಕುಣಿತದವರ ವೇಷಭೂಷಣಗಳು ಹೇಗಿರುತ್ತವೆ ತಿಳಿಸಿ ಅಂತೇಳಿ 2 ಅಂಕಕ್ಕೆ ಕೇಳಿರುವಂಥದ್ದು. ಇನ್ನು 22ನೇ ಪ್ರಶ್ನೆ, ಮಾತಿನೊಳಗ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ, ಈ ತತ್ವಪದದಲ್ಲಿರುವ ಮೌಲ್ಯಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. ಮೌಲ್ಯ ಬರೀಬೇಕಾಗಿರುವಂಥದ್ದು 2 ಅಂಕಕ್ಕೆ ಇದೆ. ಇನ್ನು 23ನೇ ಪ್ರಶ್ನೆ, ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿರುವಂತದ್ದಾಗಿದೆ. ಈ ಪದ್ಯದಲ್ಲಿ ಕನ್ನಡ ನಾಡಿನ ಪ್ರಕೃತಿಯ ರಮ್ಯತೆಯನ್ನು ಕವಿ ಹೇಗೆ ವರ್ಣಿಸಿದ್ದಾರೆ ಅನ್ನೋದನ್ನ 2 ಅಂಕಕ್ಕೆ ಉತ್ತರಿಸಬೇಕಾಗಿರುವಂಥದ್ದು. ಇನ್ನು ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ 24ನೇ ಪ್ರಶ್ನೆಗೆ ಉತ್ತರ ಬರೀಬೇಕಾಗಿರುವಂಥದ್ದು. ಇಲ್ಲಿ ಒಂದು ಗದ್ಯವನ್ನು ಕೊಟ್ಟಿದ್ದಾರೆ, ಈ ಗದ್ಯವನ್ನು ಓದಿ 24ನೇ ಪ್ರಶ್ನೆ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಕಲಾ ರಸಿಕರ ಮನಸ್ಸಿನಲ್ಲಿ ಪಂಡರಿಬಾಯಿ ಅಮರರಾದ ಬಗ್ಗೆ ಹೇಗೆ ತಿಳಿಸಿ ಅಂತ ಕೇಳಿರೋದು. ಕೊಟ್ಟಿರುವ ಗದ್ಯ ಭಾಗವನ್ನು ಓದಿ 25ನೇ ಪ್ರಶ್ನೆಗೆ ಉತ್ತರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟಿದ್ದಾರೆ. 25ನೇ ಪ್ರಶ್ನೆ, ಈ ಲೇಖನದಲ್ಲಿ ದೇಶ ಪ್ರೇಮ ಹೇಗೆ ಮೂಡಿ ಬಂದಿದೆ ತಿಳಿಸಿ ಅಂತ ಕೇಳಿರೋದು, 2 ಅಂಕಕ್ಕೆ ಇದೆ. ಇನ್ನು 26ನೇ ಪ್ರಶ್ನೆ, ಭೂಮಿಯಲ್ಲಿ ಭುಜಂಗನ ಭಯ, ಆಕಾಶದಲ್ಲಿ ಗಿಡುಗನ ಭಯ ಆವರಿಸಿದ್ದರೂ ಅಳುಕದೆ ರೆಕ್ಕೆ ಬಿಚ್ಚಿ ಹಾರುವುದು ಪುಟ್ಟ ಹಕ್ಕಿ. ಇಲ್ಲಿ ಕವಿ ತಿಳಿಸಿರುವ ಅಂಶಗಳ ಕುರಿತು ನಿಮ್ಮ ಅಭಿಪ್ರಾಯವೇನು ಅಂತೇಳಿ 2 ಅಂಕಕ್ಕೆ ಇರುವಂಥದ್ದು. 27ನೇ ಪ್ರಶ್ನೆ, ಅಳುವ ಕಂದನ ನಗಿಸಲು ಅಮ್ಮನ ಕಂಠದ ಜೋಗುಳ ನಾನಾಗಬೇಕು, ಈ ಕವಿತೆಯ ಸಾಲುಗಳ ಸ್ವಾರಸ್ಯವನ್ನು ವಿವರಿಸಿ ಅಂತೇಳಿ 2 ಅಂಕಕ್ಕೆ ಕೇಳಿರುವಂತದ್ದಾಗಿದೆ.
ಇನ್ನು 5ನೇ ವಿಭಾಗದಲ್ಲಿ ಕೆಳಗಿನ ಅಂಶಗಳನ್ನು ಆಧರಿಸಿ ಕವಿ ಅಥವಾ ಸಾಹಿತಿಗಳ ಕಾಲ, ಕೃತಿ ಮತ್ತು ಬಿರುದು, ಪ್ರಶಸ್ತಿಗಳ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಕೇಳಿರುವಂಥದ್ದು. 2 × 3 ಒಟ್ಟು 6 ಅಂಕಗಳಿರುವಂಥದ್ದಾಗಿದೆ. ಇಲ್ಲಿ ಒಂದಿಷ್ಟು ಅಂಶಗಳನ್ನು ಕೊಟ್ಟಿರುವಂಥದ್ದಾಗಿದೆ. 28ನೇ ಪ್ರಶ್ನೆ ಹರಿಹರ, 29ನೇ ಪ್ರಶ್ನೆ SV Parameshwara Bhatta ಇರುವಂಥದ್ದಾಗಿದೆ. ಇನ್ನು 6ನೇ ವಿಭಾಗದಲ್ಲಿ ಈ ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು 3 ಅಂಕಕ್ಕೆ ಇರುವಂಥದ್ದಾಗಿದೆ. 30ನೇ ಪ್ರಶ್ನೆ ಇಲ್ಲಿ ಒಂದು ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ, ಪ್ರಸ್ತಾರ ಹಾಕಿ ಗಣ ವಿಭಾಗಿಸಬೇಕಾಗಿರುವಂಥದ್ದು. ಇನ್ನು 7ನೇ ವಿಭಾಗದಲ್ಲಿ ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಕೇಳಿರುವಂಥದ್ದು 3 ಅಂಕಕ್ಕೆ ಇದೆ. 31ನೇ ಪ್ರಶ್ನೆ ಗಿಜಿಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು ಅಂತ ಕೊಟ್ಟಿರುವಂಥದ್ದು. ಇನ್ನು 8ನೇ ವಿಭಾಗದಲ್ಲಿ ಕೆಳಗಿನ ಗಾದೆಗಳಲ್ಲಿ ಯಾವುದಾದ್ರು ಒಂದನ್ನು ಗಾದೆ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು 3 ಅಂಕಕ್ಕಿದೆ. 32ನೇ ಪ್ರಶ್ನೆ ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವೇನು ಅಥವಾ ಆಯ್ಕೆ ಇರುವಂಥದ್ದು ಬೆಳ್ಳಗಿರುವುದೆಲ್ಲ ಹಾಲಲ್ಲ. ಇನ್ನು 9ನೇ ವಿಭಾಗದಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ ಅಂತ ಕೇಳಿರುವಂಥದ್ದು. 6 ಪ್ರಶ್ನೆಗಳಿವೆ, 3 ಅಂಕ, ಒಟ್ಟು 18 ಅಂಕಗಳಿರುವಂಥದ್ದು. 33ನೇ ಪ್ರಶ್ನೆ 1000 ಮೂರ್ಖರಿಗಿಂತ ಒಬ್ಬ ಪಂಡಿತ ಲೇಸು. 34ನೇ ಪ್ರಶ್ನೆ ಚಾವಡಿಗೆ ನಕ್ಷತ್ರ ಲೋಕದ ಸೊಬಗನ್ನು ಕೊಡುತ್ತದೆ. ಇನ್ನು 35ನೇ ಪ್ರಶ್ನೆ ಬೆಳಿಗ್ಗೆ ಎಷ್ಟು ಹೊತ್ತಿಗೆ ಏಳ್ತೀರಿ? 36ನೇ ಪ್ರಶ್ನೆ ಬಲಿಯನಿತ್ತೊಡೆ ಮುನಿವೆ. 37ನೇ ಪ್ರಶ್ನೆ ಬಡತನದ ಹೊತ್ತಾನೆ ದೊರಕಿ ಫಲವೇನು? 38ನೇ ಪ್ರಶ್ನೆ ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ. ಇನ್ನು 10ನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ ಅಂತ ಕೇಳಿರುವಂಥದ್ದು 4 ಅಂಕಕ್ಕೆ ಇದೆ. ಅಯ್ಯಯ್ಯ ಡ್ಯಾಶ್ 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 ಕೇಳಬೇಕಣ್ಣ ಅನ್ನೋದು ಪದ್ಯ ಇರುವಂಥದ್ದು, ಅಥವಾ ಇದಕ್ಕೆ ಆಯ್ಕೆ ಇರುವಂಥದ್ದು ಅಂಬುಜವೆಲ್ಲವೂ ಡ್ಯಾಶ್ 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 ಮರೆದುದಲ್ಲಲ್ಲಿ ಅನ್ನೋದು ಪದ್ಯ ಇರುವಂಥದ್ದು. ಇವೆರಡರಲ್ಲಿ ಯಾವುದಾದ್ರು ಒಂದು ಪದ್ಯವನ್ನು ಬರೆಯಬಹುದಾಗಿರುವಂಥದ್ದು. ಇನ್ನು 11ನೇ ವಿಭಾಗದಲ್ಲಿ ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಕೇಳಿರುವಂಥದ್ದು 4 ಅಂಕಕ್ಕೆ ಇದೆ. 40ನೇ ಪ್ರಶ್ನೆ ಮೋಹ ಮುಸುಕಿದ ಬುದ್ಧಿ ಸರ್ವನಾಶದ ಸಿದ್ಧಿ, ವ್ಯಾಮೋಹವನ್ನು ತೊರೆದು ಬಾಳಬೇಕು, ಏನು ಬಂದರೂ ಕೂಡ ತಾಳಬೇಕು ಅನ್ನೋದು ಇರುವಂಥದ್ದು. ಇನ್ನು 12ನೇ ವಿಭಾಗದಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. 2 × 4 8 ಅಂಕ ಇರುವಂತದ್ದಾಗಿದೆ. 41ನೇ ಪ್ರಶ್ನೆ ಕೊಟ್ಟಿರುವ ಚಿತ್ರವನ್ನು ಸೂಕ್ಷ್ಮವಾಗಿ ಗ್ರಹಿಸಿಕೊಂಡು ಈ ಚಿತ್ರದ ವಿಶೇಷತೆಯನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ರು. ಇದರ ವಿಶೇಷತೆ ಕುರಿತು ಬರೆಯಬೇಕಾಗಿರುವಂಥದ್ದು ಅಥವಾ ಆಯ್ಕೆ ಇರುವಂಥದ್ದು. ಎಸ್ ರಾಧಾಕೃಷ್ಣನವರ ಸ್ಮರಣೀಯ ಸೇವೆಯನ್ನು ಗುರುತಿಸಿ ಗೌರವಿಸಿದ ಬಗ್ಗೆ ಹೇಗೆ ತಿಳಿಸಿ ಅಂತ ಕೇಳಿರುವಂಥದ್ದು. 42ನೇ ಪ್ರಶ್ನೆ ಹೊಸ ಚೈತನ್ಯವನ್ನು ಮೂಡಿಸುವ ಶಕ್ತಿ ಹೊಸ ಹಾಡು ಪದ್ಯದಲ್ಲಿ ಹೇಗೆ ಬಿಂಬಿತವಾಗಿದೆ ವಿವರಿಸಿ ಅಂತ ಕೇಳಿದ್ರು. ಇದಕ್ಕೆ ಆಯ್ಕೆ ಸಹ ಇರುವಂಥದ್ದು ಅಥವಾ ಬದುಕಿನ ಗತಿಯನ್ನೇ ಬದಲಿಸುವ ಶಕ್ತಿ ಹೊಸ ಹಾಡು ಪದ್ಯದಲ್ಲಿ ಹೇಗೆ ಮೂಡಿ ಬಂದಿದೆ ವಿವರಿಸಿ ಅಂತ ಕೇಳಿರುವಂಥದ್ದು. ಇನ್ನು ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೇಳಿರುವಂಥದ್ದು. 2 × 2 4 ಅಂಕ ಇರುವಂತದ್ದಾಗಿದೆ. ಒಬ್ಬ ಪುಟ್ಟ ಬಾಲಕನಿದ್ದನು, ಅವನು ಸದಾಕಾಲ ತಾಯಿಯ ಆಜ್ಞೆಯನ್ನು ಪಾಲಿಸುತ್ತಿದ್ದನು. ಈ ರೀತಿಯಾಗಿರುವಂತಹ ಒಂದು ಗದ್ಯ ಭಾಗವನ್ನು ಕೊಟ್ಟಿರುವಂತದ್ದಾಗಿದೆ. ಈ ಗದ್ಯ ಭಾಗವನ್ನ ನೀವು ಮನಸ್ಸಿನಲ್ಲಿ ಓದಿಕೊಳ್ಳಬಹುದಾಗಿರುವಂಥದ್ದು. ಈ ರೀತಿಯಾಗಿರುವಂತಹ ಗದ್ಯ ಭಾಗವನ್ನು ಓದಿಕೊಂಡು ಇಲ್ಲಿ ಅ ತಾಯಿಯ ಕಣ್ಣುಗಳಿಂದ ಪ್ರೇಮದ ಕಣ್ಣೀರು ತುಂಬಿ ಬರಲು ಕಾರಣವೇನು ಅಂತ ಕೇಳಿರುವಂಥದ್ದು. ಬ ತಾಯಿಯ ಸೇವೆ ಬಾಲಕನಿಗೆ ಹೇಗೆ ಖುಷಿ ನೀಡಿತು ತಿಳಿಸಿ ಅಂತ ಕೇಳಿರುವಂಥದ್ದು. ಇನ್ನು 14ನೇ ವಿಭಾಗದಲ್ಲಿ ಕೆಳಗಿನ ಯಾವುದಾದ್ರು ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ ಅಂತ ಕೇಳಿರುವಂಥದ್ದು 5 ಅಂಕಕ್ಕೆ ಇದೆ. 44ನೇ ಪ್ರಶ್ನೆ, ನಿಮ್ಮನ್ನು ಬಾಗಲಕೋಟೆಯ ವಿದ್ಯಾನಗರದ ನಿವಾಸಿ ಉಮೇಶ್ ಎಂದು ಭಾವಿಸಿಕೊಂಡು ನಿಮ್ಮ ಪ್ರದೇಶದಲ್ಲಿ ಉಂಟಾದ ಬರಗಾಲದ ಪರಿಸ್ಥಿತಿಯನ್ನು ವಿವರಿಸಿ ಪರಿಹಾರ ಕಾರ್ಯ ಕೈಗೊಳ್ಳುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೊಂದು ಮನವಿ ಪತ್ರ ಬರೆಯಿರಿ. ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಬರೀಬೇಕಾಗಿರುವಂಥದ್ದು. ಅಥವಾ ಆಯ್ಕೆ ಇರುವಂಥದ್ದು, ನಿಮ್ಮನ್ನು ವಿಜಯಪುರದ ಸರ್ಕಾರಿ ಪ್ರೌಢಶಾಲೆಯ ದೀಪಾ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ಆಚರಿಸುವ ಸ್ವತಂತ್ರ ಅಮೃತ ಮಹೋತ್ಸವ ಕಾರ್ಯಕ್ರಮದ ಕುರಿತು ಬೆಂಗಳೂರಿನಲ್ಲಿರುವ ಸವಿತಾ ಎಂಬ ಹೆಸರಿನ ಗೆಳತಿಗೆ ಪತ್ರವನ್ನ ಬರೆಯಿರಿ ಅಂತ ಕೇಳಿರು. ಇವೆರಡರಲ್ಲಿ ಯಾವ್ದಾದ್ರು ಒಂದು ಪತ್ರವನ್ನು ಬರೀಬಹುದು. ಇನ್ನು 15ನೇ ವಿಭಾಗದಲ್ಲಿ ಕೆಳಗಿನ ಯಾವ್ದಾದ್ರು ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ ಅಂತ ಕೇಳಿರುವಂಥದ್ದು 5 ಅಂಕಕ್ಕೆ ಇದೆ. 45ನೇ ಪ್ರಶ್ನೆ, ರಾಷ್ಟ್ರೀಯ ಹಬ್ಬಗಳ ಮಹತ್ವ ಅಥವಾ ಆಯ್ಕೆ ಇರುವಂಥದ್ದು ವೈಜ್ಞಾನಿಕ ರಂಗದಲ್ಲಿ ಭಾರತದ ಸಾಧನೆ. ಇವೆರಡರಲ್ಲಿ ಯಾವ್ದಾದ್ರು ಒಂದರ ಮೇಲೆ ಬರೆಯಬಹುದಾಗಿರುವಂತದ್ದಾಗಿದೆ. ಇವಿಷ್ಟು ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಪ್ರಶ್ನೆಗಳಾಗಿರುವಂತದ್ದಾಗಿದೆ. ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಇತರ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳ ಮಾದರಿ ಕೀ ಉತ್ತರಗಳ ವಿಡಿಯೋಗಳನ್ನು ನಾವು ಸಿದ್ಧಪಡಿಸಿರುವಂತಹ, ಒಂದು ವೇಳೆ ಅವುಗಳನ್ನು ವೀಕ್ಷಿಸದೇ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರ್ತದೆ, ಅವುಗಳನ್ನು ವೀಕ್ಷಿಸಿ ಮುಂದಿನ ಪರೀಕ್ಷೆಗೆ ನೀವು ಸಿದ್ಧತೆ ಮಾಡಿಕೊಳ್ಳಬಹುದಾಗಿರುವಂತದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.